ಕನ್ನಡ ಚಿತ್ರರಂಗದ ಪ್ರಮುಖ ನಟರಾದ ಪುನೀತ್ ರಾಜ್‌ಕುಮಾರ್ ಅವರ ಐದು ಪ್ರಮುಖ ಚಲನಚಿತ್ರಗಳು ಇಲ್ಲಿವೆ. ಒಂದು. ಅಪ್ಪು ಎರಡು ಸಾವಿರ ಎರಡು ನಾಯಕ ನಟನಾಗಿ ಅವರ ಮೊದಲ ಚಿತ್ರ ಇದು. ಅವರ ಅಭಿನಯ ಮತ್ತು ಗುರುಕಿರಣ್ ಅವರ ಸಂಗೀತಕ್ಕೆ ವಿಶೇಷ ಮೆಚ್ಚುಗೆ ದೊರೆತಿದೆ. ಎರಡು. ಮಿಲನ ಎರಡು ಸಾವಿರ ಏಳು ರೊಮ್ಯಾಂಟಿಕ್ ಚಿತ್ರ ಮಿಲನ ಅವರ ವಿಭಿನ್ನತೆಯನ್ನು ತೋರಿಸಿತು ಮತ್ತು ದೊಡ್ಡ ಯಶಸ್ಸನ್ನು ಕಂಡಿತು. ಮೂರು. ಜಾಕಿ ಎರಡು ಸಾವಿರ ಹತ್ತು ಬ್ಲಾಕ್ಬಸ್ಟರ್ ಆಕ್ಷನ್ ಚಿತ್ರ, ಇದು ಅದರ ಸ್ಟೈಲಿಶ್ ಪ್ರಸ್ತುತಿಕೆಗೆ ಮತ್ತು ಅವರ ಭರ್ಜರಿ ಅಭಿನಯಕ್ಕೆ ಹೆಸರಾಗಿದೆ. ನಾಲ್ಕು. ರಾಜ್ಕುಮಾರ ಎರಡು ಸಾವಿರ ಹದಿನೇಳು ಪುನೀತ್ ಅವರ ಒಂದು ದೊಡ್ಡ ಹಿಟ್, ಇದು ಕುಟುಂಬ ಚಿತ್ರವಾಗಿ ವಿಭಿನ್ನ ವೀಕ್ಷಕರನ್ನು ಸೆಳೆಯಿತು. ಎನ್ಆರ್ಐ ಪಾತ್ರದಲ್ಲಿ ಪುನೀತ್ ಅವರು ಮೆಚ್ಚುಗೆ ಪಡೆದರು. ಐದು. ಯುವರತ್ನ ಎರಡು ಸಾವಿರ ಇಪ್ಪತ್ತೊಂದು ಶಿಕ್ಷಣ ಮತ್ತು ವಿದ್ಯಾರ್ಥಿ ರಾಜಕಾರಣದ ವಿಷಯವನ್ನು ಸ್ಪರ್ಶಿಸಿದ ಈ ಚಿತ್ರ ದೊಡ್ಡ ಯಶಸ್ಸನ್ನು ಕಂಡಿತು ಮತ್ತು ಇದು ಅವರ ಅಂತಿಮ ಚಿತ್ರಗಳಲ್ಲಿ ಒಂದು. ಪುನೀತ್ ಅವರ ಅಭಿನಯ ಚಿತ್ರದ ಪ್ರಮುಖ ವಿಶೇಷತೆಯಾಗಿತ್ತು. ಈ ಚಿತ್ರಗಳು ಪುನೀತ್ ರಾಜ್‌ಕುಮಾರ್ ಅವರ ಅಭಿನಯ ಶೈಲಿಯ ವೈವಿಧ್ಯತೆಯನ್ನು ಮತ್ತು ವಿಭಿನ್ನ ರೀತಿಯಲ್ಲಿ ಪ್ರೇಕ್ಷಕರಿಗೆ ಅವರು ತಲುಪಿದ ರೀತಿ ಚಿತ್ರಿಸುತ್ತದೆ.